thank mm -hmm. you ಸರಿ ಗೊತ್ತಾಗ ಇದ್ದಾಗ ಅದಕ್ಕೆ ಅದಕ್ಕೇನಿರ್ತದ ದಾರಿ ಗೊತ್ತಾಗ ತಿರುಗಾಟ ಮಾಡಿದ್ರ ಸಮಯ ವ್ಯರ್ಥ ಆಗ್ತದೆ ಅದಕ್ಕೆ ಮೊದಲೇ ವಿಚಾರ ಮಾಡಬೇಕು ನಮಗೆ ಈ ತಿರ್ಗಾಟ ಆಗ್ತದ ಹೋದ್ರೆ ಹೇಗೆ ಪೂರೈಸ್ತದ್ರೆ ಬಂದ್ಮೇಲೆ ಲೆಕ್ಕ ಒಂದ್ಮೇಲೆ ಲೆಕ್ಕ ಹಾಕುದಲ್ಲ ಆ ಮಟ್ಟಿಗೆ ನಾವು ತಿರ್ಗಾಟದಲ್ಲಿ ಬಹಳ ಅನುಭವ ಇದ್ದವರೇ ಆಗಿದ್ದೇವೆ ಓಹ್ ಹೇಗೆ ಹೋದ್ರೆ ಏನೇನಾಗ್ತದೆ ಎನ್ನುವ ನಿರೀಕ್ಷೆ ನಾವು ಮೊದಲೇ ಇರುವ ಕಾರಣಕ್ಕಾಗಿಯೇ ಸುಮ್ಮನೆ ತಿರ್ಗಾಟ ಮಾಡ್ತಾ ಈಗ ನಿಂತಿದ್ದೇವೆ ಈಗ ನೀವು ಬೇರೆ ಕಡೆ ಎಲ್ಲ ತಿರುಗಾಟ ಮಾಡಿ ಬಂದಿರಬಹುದು ಆದ್ರೆ ಈ ಕ್ಷೇತ್ರಕ್ಕೆ ಬಂದ ಮೇಲೆ ತಿರುಗಾಟ ಮಾಡುವಲ್ಲಿ ವಿಚಾರ ಮಾಡ್ಬೇಕು ನೀವು ಹಾಗಾಗಿ ಯಾರು ಸಿಗಬಹುದು ಯಾರು ಈ ಕ್ಷೇತ್ರದ ಕುರಿತಾಗಿ ಹೇಳಬಹುದು ಅಂತ ಕಾಯ್ತಾ ಇರ್ತದ ಹೆಚ್ಚಿನ ಮಾಹಿತಿ ಯಾರಿಗೆ ಮುಂಕ್ರ ವಿಚಾರ ಮಾಡ್ತಾ ಬಂದ್ಬಂದ್ರ ಇನ್ನೊಂದು ನೋಡಿದ್ರಿ ಹ ವಯೋವೃದ್ಧೆ ಅಷ್ಟೇ ಅಲ್ಲ ಹೃದ್ಧ ಹಾಗೆ ಬಹಳ ವರ್ಷ ಹೇಳ್ಬೇಡ ಆದರೆ ತೊಂದರೆ ತೊಂದ್ರೆ ಮುಖದಲ್ಲಿ ಕ್ಷೇತ್ರದಲ್ಲಿ ಬಹಳ ವರ್ಷದಿಂದ ಇಲ್ಲೇ ಇತ್ತು ಇಲ್ಲಿ ಯಾವುದು ಬರ್ತದೆ ಯಾವುದು ಹೋಗ್ತದೆ ಯಾವ್ದು ತಿಳ್ತದೆ ಎಲ್ಲವನ್ನ ಸರಿಯಾಗಿ ರಕ್ಷಿಸಿ ಇಳಿಸಿಕೊಟ್ಟು ಬ್ಯಾನ್ ಬಿದ್ದಂತ ಕಳಿಸಿಕೊಟ್ಟು ನೀರು ರಾತ್ರಿ ಇಲ್ಲೇ ಇರುವ ಹಾಗೆ ಇದ್ದೀನಿ ನೀವ್ ಹೇಳೋದ್ ನೋಡ್ರಿ ಯಜಮಾನಿಕಿ ನನ್ನ ಏ ನಾನು ಯಾವ್ದು ಬೇಕು ಯಾವ್ದು ಬೇಡ ಅಂತ ತೀರ್ಮಾನ ಕೊಡೋದೀರ್ಮಾನ ಕೊಡೋರು ಯಜಮಾನರು ಯಜಮಾನರಲ್ಲ ಯಜಾಂತ ಯಿ ಸರಿ ಹಾಗಲ್ಲ ಹಾಗಂತ ಕೆಲವರಿಗೆ ಹುಟ್ಟುವಾಗಲೇ ಒಂದು ಸ್ವಭಾವ ಎನ್ನುವುದಿರ್ತದೆ ನಾಯಕತ್ವ ಅಂತ ಹೇಳುವುದು ಹಾ ಹಾ ಬಹುಶಃ ನಿನ್ನ ಪ್ರಾಯದಲ್ಲಿ ಇಲ್ಲಿ ನಾಯಕಿಯೋ ಹೇಗೆ ನಾನು ಪ್ರಾಯ ಆದ್ಮೇಲೆ ನಾಯಕಿ ಅಂದ್ಬಿಟ್ರೆ ಮೊದಲು ನಾಯಕಿ ಆಗ್ಬಿಟ್ಟು ಅದು ವಿಷಯ ಗೊತ್ತಿರಬಹುದು ಖಂಡಿತ ಕಪ್ಪು ಕೂದಲು ಸರಿ ಹುಟ್ಟುವಾಗ ನಾನು ಇಲ್ಲಿ ಬಂದು ಸೇರಿತ ಅದೇ ಕಪ್ಪು ಕೂದಲಿಗೆ ಇಷ್ಟು ಬೆಳೆ ಆಗಿದೆ ಈಗಲೂ ಇಲ್ಲೇ ಇತ್ತು ಆದ್ರೆ ತಲೆ ಕೂದಲು ಪೂರ್ಣ ಉದ್ರಿ ಹೋಗಲ್ಲ ಹೋಗುದಂತ ಮತ್ತೆ ಕಾರಣಕ್ಕೂ ತೊಂದರೆ ಆಗುದಿಲ್ಲ ಪೂರ್ಣ ವಿಶ್ವಾಸ ನನಗೆ ಇರುವುದರಿಂದ ಇಲ್ಲಿ ಗಟ್ಟಿ ಐತಾರ ನಿನ್ನನ್ನ ನೋಡುವಾಗ ನನಗೂ ವಿಶ್ವಾಸವೇ ಬರ್ತಾವ್ ಯಾವುದು ಯಾಕಂದ್ರೆ ನಮ್ಮ ಕೆಲಸವನ್ನ ನಾವು ಸರಿಯಾಗಿ ಮಾಡಿಕೊಂಡು ಮತ್ತೊಬ್ಬರಿಗೆ ಉಪದ್ರ ಕೊಡದೆ ಆದಷ್ಟು ಉಪಕಾರವನ್ನೇ ಮಾಡಿದ್ರೆ ಯಾವ ಕಾಲಕ್ಕೂ ಕ್ಷೇತ್ರದಲ್ಲಿ ನಿಲ್ತಾರಪ್ಪ ಹೇಳುವುದಕ್ಕೆ ನೀನೇ ಸಾಕ್ಷಿ ಇದ್ರೂ ದೊಡ್ಡ ಮಾತು ಅನ್ನೋ ಕ್ರಮ ಹೇಗೆ ಇನ್ನೊಬ್ಬರಿಗೆ ಉಪಕಾರ ಮಾಡ್ಲಿಕ್ಕೆ ಆಗದೆ ಇದ್ರು ಉಪತ್ರ ಇಲ್ಲಿವರೆಗೆ ಯಾರಿಗೂ ಕೊಡ್ಲಿ ಅದ ಆ ಮುಖದಲ್ಲಿ ಕಾಣ್ತಾರೆ ಆದ್ರೆ ನಮಗೆ ಸಮಸ್ಯೆ ಆಗಿಲ್ಲ ಇರಲಿ ಏನಿದ್ರು ಕೂಡ ಎಲ್ಲ ಹೊಸ ಮುಖ ಅಂದ್ರೆ ಗೊತ್ತಾಗ್ತವೆ ಹೌದು ಈ ಹೊಸ ಮುಖ ಎನ್ನುವುದು ನಮ್ಮ ಈ ಕ್ಷೇತ್ರಕ್ಕೆ ಬರ್ತದಂತ ಆದ್ರೆ ಎಲ್ಲಿಂದ ಬಂದವರು ನೀವು ಯಾಕೆ ಬಂದವರು ಹೇಳದಕ್ಕೆ ಒಳ ಪ್ರವೇಶ ಮಾಡ್ತಾ ಇದ್ದೀನಿ ಇಲ್ಲಿ ಗಂಡಸರಿಗೆ ಅವಕಾಶ ಇಲ್ಲ ಗೊತ್ತಿರ್ಬೋದು ಸ್ಥಿರಾಚಿ ಬರದಾಕಿದ್ದೇವೆ ಪ್ರವೇಶವೇ ಇಲ್ಲ ಅಂತ ನಿಮ್ಮಂತವರಿಗೆ ಆಗಿತ್ತು ಒಳ ಪ್ರವೇಶ ಮಾಡ್ತೀರಿ ಅಂತ ಆದ್ರೆ ಎಷ್ಟು ಅಲ ಹೆಚ್ಚಾಗಿ ಒಂದು ನನ್ನ ಕಳೆದ್ ಹಾಗಾಗಿ ಕೇಳುದು ನೀವ್ ಎಲ್ಲಿಂದ ಬಂದವರು ದಾರಿ ತಪ್ಪಿ ಬಂದವರು ಅಲ್ಲ ದಾರಿ ಗೊತ್ತಿದ್ದು ಬೇಕಂತ ಬಂದವರು ಏನಂತ ಹೇಳ್ಬೇಕು ಈಗ ನಾವು ನಾವಾಗಿ ಬಂದ ಅಂದ್ರೆ ನೀವೇ ಕರೆಸಿಕೊಂಡ ಕಾರಣಕ್ಕಾಗಿ ಯಾವ ಕಾರಣಕ್ಕೂ ಅಯೋತ್ತಿಯ ಅರಸನಾಗಿರುವಂತಹ ಶ್ರೀರಾಮಚಂದ್ರ ಹೇಳಿದ್ದೇವೆ ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾಳೆ ಹ ಪೂಜಿಸಿ ಬಿಟ್ಟಂತಹ ಯಥಾಶ್ವದ ರಕ್ಷಣೆ ಅವರ ತಮ್ಮನಾಗಿರುವಂತಹ ಶತ್ರುಘ್ನ ಕಳುಹಿಸಿಕೊಟ್ಟಿದ್ದಾನೆ ಆ ಶತ್ರುಘ್ನೇ ನಾನು ಐವತ್ತೆಂದು ಬಂದವರ ಹೈವತ್ತಿ ಎಂದಾಗ ಕೇಳಿದ್ದೇವೆ ಅಂತ ಹೇಳಲಿಕ್ಕಿಲ್ಲ ಅಯೋಧ್ಯೆ ಐವತ್ತು ಎನ್ನುವಂತ ಹೆಸರೇ ಯಾರು ಕೇಳಲಿಲ್ಲ ಕೇಳದಾಗಲೇ ಆ ಕಿವಿಗಷ್ಟು ಕಂಪಾತ ನೀವು ಅಲ್ಲಿಂದ ಬಂದವರೆಂಬಲ್ಲಿಗೆ ಬಹಳ ಸಂತೋಷದ ವಿಷಯ ಕೇಳುವಾಗ ತಂಪಾಗ್ತದೆ ನಿಮ್ಮಿಂದ ನಾವು ಬಿಸಿಯಾಗುವ ಬಿಸಿಯಾಗುವ ಕಾರ್ಯ ಮಾಡಬೇಕಲ್ಲಿಸಿ ಮಾಡಿದ್ದೇವ್ ನಮ್ಮ ಯಜ್ಞಾಶುವನ್ನ ಬಂಧಿಸಿದ್ದೀರಿ ನೀವು ಎನ್ನುವಂತಹ ವರ್ತಮಾನ ಗೊತ್ತಾಗಿದೆ ಹೌದು ಆ ಯಜ್ಞಾಶವನ್ನು ಕಟ್ಟಿದ್ದಾರೆ ಅದನ್ನ ಬಿಡಿಸಿಕೊಂಡು ಹೋಗುವುದಕ್ಕೆ ನಾವು ಫಲವುಳ್ಳವರು ಕಟ್ಟಿ ಕಾಣುವುದು ಬಲಹೀನರಾದವರು ಕಪ್ಪವನ್ನು ಕೊಟ್ಟು ಶರಣಾಗುವುದು ಇದು ಲೇಖನದ ಮದಿತ ಸಾಮಾನ್ಯವಾಗಿ ಯುದ್ಧ ಎನ್ನುವುದರ ಅರ್ಥ ರಕ್ತಪಾತ ಮಾತ್ರ ಅಂತ ಆಗಬಾರದು ಹಾಗಿದ್ರೆ ಹೊಂದಿರುವುದು ಎತ್ತೆ ಅಶ್ವ ಲೋಕ ಕಂಟಕರಾದವರು ತ್ವಿತನ್ನ ನೋಡುವುದಕ್ಕಾಗದೆ ಅಶ್ವವನ್ನು ಕಟ್ಟಿ ದೂರವನ್ನ ಬಯಸಿ ಸೋಲುವುದೋ ಸಾಯುವುದು ಈ ರೀತಿಯಾದಂತಹ ಕಾರ್ಯಕ್ಕೆ ಮುಂದಾಗುವುದು ಹ ಇನ್ನೊಂದು ಕೆಲವೊಮ್ಮೆ ಲಕ್ಷ್ಯ ಇರಲಿ ಯುದ್ಧಕ್ಕೆ ಮುಂದಾಗಿ ಸತ್ಯವನ್ನ ಸರಿಯನ್ನ ಅರಿತು ಆಮೇಲೆ ಶರಣಾಗಿ ಕಪ್ಪವನ್ನು ಬೀಳುವುದು ಉಂಟು ಇನ್ನು ಕಾರ್ಯ ಮಾಡುತ್ತಿರುವಂತಹ ಕಾರ್ಯ ಬಂದಂತ ವ್ಯಕ್ತಿ ಹ ಇಂಥವರು ಗೌರವಾನ್ವಿತವರು ನಾವು ಅವರನ್ನ ಅನುಸರಿಸಬೇಕು ಎನ್ನುವುದಾಗಿ ಭಾವಿಸಿ ಯುದ್ಧವನ್ನ ಮಾಡದೇ ಕಪ್ಪವನ್ನು ಕೊಡುವುದು ಉಂಟು நீ சால என் நமக்கு அது ஓகே திருக்கொழிக்க அம்மா ஏனே நீ நின்றதோ எங்கே நின்றதோ அது இல்ல அது உரிவாக சமாதானம் பண்ணிக்கேணும் ஏன்னா எருகி நின்தித்றியே நீ அம்மா ஏனு வந்தியா யாகே ವರು ಅಂತ ನನಗೆ ಕರೀತದೆ ಯಾಕಂದ್ರೆ ನಮ್ಮಲ್ಲಿ ಯಾರು ಕೆಲಸ ಇಂತ ಇದ್ದವ್ರು ಇಲ್ಲವೇ ಇಲ್ಲ ಎಲ್ಲರೂ ಕೆಲಸ ಹೌದಾ ಕೆಲಸ ಎಂದಿದ್ರು ನೀವು ಕೆಲಸ ಕೊಡ್ತೇವೆ ಬಿಡುವುದೇ ಇಲ್ಲ ಹೌದಾ ಧ್ವನಿಸೋದಷ್ಟು ಧ್ವನಿಸುವುದಷ್ಟೇ ಹೌದೌದು ಹಾಗಾಗಿ ಏನು ಎಲ್ಲಿದ್ದೆವು ಯಾಕೆ ಮತ್ತೆ ಏನು ವಿಶೇಷ

ಹಾಗೆಲ್ಲಮ್ಮ ನೀವು ಕಟ್ಟಿದ್ರೆ ಇದ್ದಕ್ಕಿದ್ದ ಸೇನೆ ಬಂತಮ್ಮ ಆ ಸೇನೆಗೆ ಹೋಗಿ ನಾವು ನಡೆದಮ್ಮ ಯಾರು ಏನು ಕೇಳುವಾಗ ಅವರೇ ಹೇಳ್ದ ಮಾತು ನಾವು ಬಂದು ಐವತ್ತಿನಿಂದ ನಮ್ಮ ದುರ್ಗ ಎನ್ನುವುದು ಇಲ್ಲಿ ಬಂದಿದೆ ನೀವು ಅದನ್ನು ಕಟ್ಟಿದ್ದೀರಿ ಕಟ್ಟಿ ಕೆಟ್ಟಿದ್ದೀರಿ ಆ ದುರ್ಗವನ್ನು ಬಿಟ್ಟುಕೊಡ್ಬೇಕು ಬಿಟ್ಟುಕೊಡದ ಅಮ್ಮ ಬೇರೆ ಯಾರು ಅಲ್ಲ ಆ ರಾಮನಿಗೆ ಅಮ್ಮತ್ತೆ ಬಂದಿದ್ದಾರಮ್ಮ ಈಗ ಬಿಟ್ಟುಕೊಡ್ರೆ ಹೋದ್ರೆ ಸುದ್ದಕ್ಕೆ ಬರಬೇಕಂತೆ ಆ ರೀತಿಯಾಗಿ ನಿನ್ನ ಅವ್ರಿ ಕಳಿಸಿದ

ಹಾಗಾಗಿ ನಾವು ಅನಂತಪುರ್ ಕರ್ಕೊಂಡು ಯೋಚನೆ ಮಾಡ್ತಾ ಇದ್ವಿ ಹೌದಾ ಯೋಚನೆ ಮಾಡಬೇಡ ನಾನು ಅವ್ನು ಬಿಡುವುದೇ ಅಂತ ಬೇಡ